ನಮಸ್ತೆ ಕರ್ನಾಟಕ. ಇವತ್ತು ಹೆದ್ದಾರಿಪುರ ಪ್ರೀಮಿಯರ್ ಲೀಗ್ನ ನಮ್ಮ ಸಮನ್ವಯ ಸ್ಟಾರ್ಸ್ ಕೊಡಸೆ ಗಿಣಸೆ ತಂಡದಲ್ಲಿ ಉದಯೋನ್ಮುಖ ಆಟಗಾರ ಸಚಿನ್ ಮುಗುಡ್ತಿ, ಸ್ಟೇಟ್ ಪ್ಲೇಯರ್ ಹಾಗೂ ಜಿಲ್ಲಾ ಮಟ್ಟದ ಆಟಗಾರ. ಇವರು ಈ ಒಂದು ಸಮನ್ವಯ ಸ್ಟಾರ್ಸ್ ತಂಡದಲ್ಲಿ ಐಕಾನ್ ಆಟಗಾರನಾಗಿ ಆಡ್ತಿದ್ದಾರೆ. ಅವರ ಒಂದು ಅಭಿಪ್ರಾಯನ ಕೇಳೋಣ ಬನ್ನಿ.
ನಮ್ಮ ಹೆದ್ದಾರಿಪುರ ಗ್ರಾಮ ಪಂಚಾಯತಿಯಲ್ಲಿ ನಡೀತಿರ್ತಕ್ಕಂಥ ಏಕೈಕ ಟೂರ್ನಿ ಅಂದ್ರೆ ಇದು ಗ್ರಾಮ ಪಂಚಾಯತಿ ಟೂರ್ನಿಲಿ ನಮ್ಮ ಗ್ರಾಮ ಪಂಚಾಯತಿನ ಟಾಪ್ ಇರುತ್ತೆ ಅಂತ ಟೂರ್ನಿಮೆಂಟ್. ಅದೇ ರೀತಿಲಿ ಹೇಳ್ಬೇಕಂದ್ರೆ ನಮ್ಮ ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಹೋಗ್ಬೇಕಂದ್ರೆ ಯಾವುದೇ ಟೂರ್ನಿಲಿ ಹೋದ ಸಮೇತ ಈ ಲೆಕ್ಕದಲ್ಲಿ ಸಿಗುವಂತ ಹುಡುಗರು ಯಾರು ಸಿಗಲ್ಲ. ನಮ್ಮ ಗ್ರಾಮ ಪಂಚಾಯತಿಲಿ ಅತಿ ಹೆಚ್ಚು ಹುಡುಗರು ಇರೋಂಥ ಟೂರ್ನಿ ಆಗಿದೆ. ಅದೇ ರೀತಿಲಿ ನಮ್ಮ ಇಡೀ ಶಿವಮೊಗ್ಗ ಡಿಸ್ಟಿಕ್ ಅಲ್ಲಿ ಪ್ರತಿ ಒಂದು ಇದ್ರಲ್ಲೂ ಸಮೇತ ಮುಂದೆ ಮುಂದೆ ಆಗ್ತಾ ಹೋಗ್ತಾ ಇದೆ ಗ್ರಾಮ ಪಂಚಾಯತ್ ಹೆದ್ದಾರಿಪುರ ಗ್ರಾಮ ಪಂಚಾಯತಿ ಟೂರ್ನಿ. ಈ ಟೂರ್ನಿ ಇನ್ನೂ ಮುಂದಕ್ಕೆ ಇನ್ನೂ ಒಳ್ಳೆ ರೀತಿಯಲ್ಲಿ ಹೆಸರು ಮಾಡ್ಲಿ ಅಂತ ಹೇಳ್ತಾ, ಅದೇ ರೀತಿ ನೆಕ್ಸ್ಟ್ ಲೆವೆಲ್ ಅಲ್ಲಿ ಒಳ್ಳೆ ರೀತಿ ಲೈವ್ ಅನ್ನು ನಡೆಸಬೇಕು ಅನ್ನೋದೊಂದು ನಮ್ಮಲ್ಲಿದೆ. ಅದನ್ನ ಯಾವುದೇ ರೀತಿಯಲ್ಲಿ ಸಹಕಾರ ಮಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ಮುಂದೆ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದು ಆಸೆ ತುಂಬಾ ಇದೆ. ನೋಡೋಣ ಇನ್ನೇನಾಗತ್ತೆ ಅಂತ ಹೇಳಿ.
ಹಾಗೇನೆ ಈ ಒಂದು ಸಮನ್ವಯ ಸ್ಟಾರ್ ತಂಡಕ್ಕೆ ನಿಮ್ಮ ಗೆಲುವಿನ ಕೊಡುಗೆ ಎಷ್ಟು ಮುಖ್ಯವಾಗಿದೆ ಅಂದ್ರೆ, ನಿನ್ನೆ ಮತ್ತೆ ಮೊನ್ನೆ ನಡೆದ ಮ್ಯಾಚ್ ನಲ್ಲಿ ನೀವು ಅದನ್ನು ಪ್ರದರ್ಶನ ಕೈ ಮೂರನೇ ದಿನದ ಮ್ಯಾಚ್ ನಲ್ಲಿ ನಿಮ್ಮ ಒಂದು ಪ್ರದರ್ಶನ ಯಾವ ರೀತಿ ಇರುತ್ತೆ? ಸಮನ್ವಯ ಸ್ಟಾರ್ ತಂಡಕ್ಕೆ ನೀವು ಯಾವ ತರ ಒಂದು ಖುಷಿಯಾದ ವಿಚಾರನ ಹಂಚ್ಕೊಳ್ತೀರ ಅಂತ ಒಂದು ಮಾತು.
ಈಗ ಕ್ರಿಕೆಟ್ ಅಂದ್ರೆ 11 ಜನನು ಆಡ್ಬೇಕು, ಒಬ್ಬರಿಂದ ಯಾವ್ದು ಆಗಲ್ಲ. ಒಂದ್ ವಿಷಯ ಹೇಳ್ಬೇಕಂದ್ರೆ ನಾವು 11 ಜನ ಆಡಿದ್ರೆ ಮಾತ್ರ ಕ್ರಿಕೆಟ್ ಅದು. ಅದಕ್ಕೆ ನನ್ನ ಕೈಯಲ್ಲಿ ಆದಷ್ಟು ನಾನು ಸಪೋರ್ಟ್ ಮಾಡ್ತೀನಿ. ನನ್ನ ಜೊತೆಗಿರೋಂಥ ಇನ್ನು 10 ಪ್ಲೇಯರ್ಗಳು ಏನಿರ್ತಾರೋ ಆ ಪ್ರತಿಯೊಬ್ಬ ಪ್ಲೇಯರ್ಗಳು ನಮ್ಗೆ ಸಪೋರ್ಟ್ ಮಾಡ್ತಾ ಬರ್ಬೇಕು. ಈಗ ಬ್ಯಾಟಿಂಗ್ ಅಲ್ಲೇ ಆಗ್ಲಿ ಅಥವಾ ಬೌಲಿಂಗ್ ಅಲ್ಲೇ ಆಗ್ಲಿ ಅಥವಾ ಫೀಲ್ಡಿಂಗ್ ಅಲ್ಲೇ ಆಗ್ಲಿ, ಪ್ರತಿಯೊಂದು ವಿಷಯದಲ್ಲಿ ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾ ಬಂದಷ್ಟು ನಾವು ಸ್ಟ್ರಾಂಗ್ ಆಗ್ತಾ ಹೋಗ್ತೀವಿ. ಆ ಥರದಲ್ಲಿ ಹೆಲ್ಪ್ ಮಾಡ್ಬೇಕು ಅಂತ ನಾನು ತುಂಬಾ ನಿಮ್ಮನ್ನು ಕೇಳ್ಕೊಂತೀನಿ.
ತುಂಬಾ ಧನ್ಯವಾದ. ರಾಜ್ಯ ಮಟ್ಟದ ಆಟಗಾರ ಸಚಿನ್ ಮುಗುಡ್ತಿ ಅವರು ಹಾಗೂ ನನ್ನ ಸಹಪಾಠಿ ಸ್ನೇಹಿತರು, ಆಮೇಲೆ ಆಶಾ ಅವರು ಇದ್ದಾರೆ, ತುಂಬಾ ಹಳೆ ಆಟಗಾರರು, ನಮ್ಮ ಬ್ರದರ್ ಅವರ ಕ್ಲಾಸ್ಮೇಟ್ ಅವರು, ಹಾಗೇನೆ ಗಿರೀಶ್ ಅವರು ಸಹಿತ ಐಕಾನ್. ಓಕೆ, ತಂಡದ ಮತ್ತೊಬ್ಬ ಐಕಾನ್ ಆಟಗಾರ ಧನ್ಯ ಕೊಡ್ತೆ ಅವರು ಬರ್ತಿದ್ದಾರೆ.
ಸುಜನಿಗೆ ಆಡ್ಸರು ಶಶಿ, ಸುಜನಿಗೆ ಆಡ್ಸರು.
ಹಾಗೇನೆ ಆಶಿ ಅವರು ಇದ್ದಾರೆ. HPL ಬಗ್ಗೆ ಅವರ ಅಭಿಪ್ರಾಯ ಏನು ತಿಳ್ಕೊಳ್ಳೋಣ.
HPL ತುಂಬಾ ಖುಷಿ ಆಗುತ್ತೆ ಸರ್. ವರ್ಷಕ್ಕೊಂದ್ಸಲ 3 ದಿವಸ ಒಂದು ಹಬ್ಬ, ಹೆದ್ದಾರಿಪುರ ಗ್ರಾಮ ಪಂಚಾಯತ್ ಒಂದು ಹಬ್ಬ ಇದ್ದಂಗೆ ಇರುತ್ತೆ ಇಲ್ಲಿ. ಎಲ್ಲ ಹಿರಿಕರಿಂದ ಹಿಡಿದು ಯುವಕರಿಂದ ಹಿಡಿದು ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲರೂ 3 ದಿವಸ ಭಾರಿ ಖುಷಿ ಪಡ್ತಾರೆ ಈ ಒಂದು ಆಟದಲ್ಲಿ. ನಾವು ಸಮನ್ವಯ ಟೀಮಲ್ಲಿ ಇದ್ದೀವಿ. ನಮ್ಮ ಐಕಾನ್ಸ್ಗಳು ಸಚಿನ್ ಅಂಡ್ ಧನ್ಯ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ಹೇಳಲಿಕ್ಕೆ ತುಂಬಾ ಇಷ್ಟಪಡ್ತೀನಿ. Thank you.